ಇದ್ದೀವಿ. ಹತ್ತು ಕೋಟಿ ರೂಪಾಯಿಗೆ ಮಂಜೂರಾತಿ ಕೊಡಿಸಿ ದೇವೇಗೌಡರು ಎಂ ಪಿ ಸೇರಿ ಕೊಡಿಸಿದ್ದಾರೆ. ಇನ್ಸ್ಪೆಕ್ಷನ್ ಮಾಡಿ, ಎಂ ಪಿ ಅಂದರೆ ಬಂದು ಆಗ ಇನ್ಸ್ಪೆಕ್ಷನ್ ಮಾಡಿ ಹತ್ತು ಕೋಟಿ ರೂಪಾಯಿಗೆ ಮಂಜೂರಾತಿ ಆಗಿದೆ. ನಾಲ್ಕು ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ನಾಲ್ಕು ತಿಂಗಳಲ್ಲಿ ಫೋರ್ ಮಂತ್ಸ್ ಕಾಮಗಾರಿ ಹತ್ತು ಕೋಟಿ ರೂಪಾಯಿ. ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಫ್ಲೈಓವರ್ ಬರುತ್ತೆ, ಅದು ಅರವತ್ತು ಕೋಟಿ ರೂಪಾಯಿ ನ್ಯಾಷನಲ್ ಹೈವೇಯಿಂದ ಬರುತ್ತೆ. ಅದು ಸ್ಯಾಂಕ್ಷನ್ ಆಗಿದೆ.
ಟೆಂಡರ್ ಬೇರೆ ಆಗಿದೆ.
ಸರ್, ಈಗ ಹಳೆಯದು ಸೇತುವೆ
ಹಳೆ ಸೇತುವೆ ಯಾವುದು?
ಈಗಿರೋದು ಈಗಿರೋದು
ಈ ಸೇತುವೆನೇ ಓಪನ್ ಮಾಡಿ ಪಿಲ್ಲರ್ ಹಾಕಿ ಕ್ಲೀನಾಗಿ ಮಾಡ್ತೀವಿ.
ಅದು ಗುಣಮಟ್ಟವಾಗಿ ಮಾಡಿರ್ಲಿಲ್ಲ ಸರ್.
ಅದನ್ನ ಗುಣಮಟ್ಟವಾಗಿ ಮಾಡೋಕ್ಕೆ ನಾವು ಲೆಟ್ರ್ ಎಲ್ಲ ಬರೆದಿದ್ವಿ. ಅದು ಅವ್ರ ತನಿಖೆ ಅವ್ರು ಮಾಡ್ಕೊತಾರೆ, ನಮಗೆ ಸಂಬಂಧ ಇಲ್ಲ. ನಮಗೆ ಕೆಲಸ ಆಗಬೇಕು. ಹತ್ತು ಕೋಟಿ ರೂಪಾಯಿ ಮಂಜೂರಾತಿನ ಈಗ ಒಂದೇ ಒಂದು ಎರಡು ತಿಂಗಳಲ್ಲೇ ಮಾಡಿಕೊಡ್ತಾರೆ. ದೇವೇಗೌಡರಿಗೆ, ಎಂ ಪಿ ಅವರಿಗೆ ನಾವು ಇದನ್ನು ಹೇಳ್ಬೇಕಾಗುತ್ತೆ.
ಸರ್, ಇದು ಎಷ್ಟು ಎಲ್ಲೆಲ್ಲಿ ಕುಸ್ತಿತ್ತು ಸರ್?
ಸರ್, ಈಗ ಈ ಹಿಂದೆ ಮಾಡಿದ್ರಲ್ಲ ಕಾಂಟ್ರಾಕ್ಟ್ರು, ಗುತ್ತಿಗೆ ಕೆಲಸ ಮಾಡಿದ್ರಲ್ಲ ಸರ್, ಅವ್ರಿಗೆ
ಅದು ಕಾಂಟ್ರಾಕ್ಟರ್ಗೆ ಅವ್ರ ಹತ್ರ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಡ್ಯಾಮೇಜ್ ಆಗ್ತದೆ.
ಹಾಂ ಅವರಿಗೆ.
ಅವ್ರಿಗೆ ಹಾಕಿ ಕಾಂಟ್ರಾಕ್ಟರ್ದವ್ರು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು.
ಎಷ್ಟು ಕಡೆ ಕುಸ್ತಿತ್ತು ಸರ್ ಲಾಸ್ಟ್ ಟೈಮ್?
ನಾ ಒಂದೇ ಕಡೆ ಅದು ಕುಸ್ತಿದೆ, ಅದು ಸರಿಯಾದ ರೀತಿ ಇದು ಬೋಲ್ಟ್ ಏನು ಸರಿಯಾಗಿ ಕೂರಿಸಿಲ್ಲ. ಈಗ ಅದಕ್ಕೋಸ್ಕರನೇ ಮಣ್ಣು ತೆಗೆದ್ಬಿಟ್ಟು ಪಿಲ್ಲರ್ ಹಾಕ್ತಾರೆ. ನೂರ ಎಂಟು ಅಡಿವರೆಗೆ ಮೂವತ್ತ್ಮೂರು ಮೂವತ್ತ್ಮೂರು ಫೀಟಲ್ಲಿ ಐದು ಪಿಲ್ಲರ್ ಹಾಕ್ತಾರೆ. ಐದು ಪಿಲ್ಲರ್ ಹಾಕಿ ಸಪ್ರೇಟಾಗಿ ಇದು ಮಾಡ್ತಾರೆ, ರೂಫ್ ಹಾಕಿ ಇದಾಗ್ತದೆ, ಗೊತ್ತಾಯ್ತಾ?
ಸುಮ್ಮನೆ ರಾಮ. ಶಿಕ್ಷಣ ಲೋಗೋ ಒಂಚೂರು ಸರ್, ಈಗ ರಾಮನಗರನ ಬೆಂಗಳೂರಿಗೆ ಸೇರಿಸ್ತಾರಂತ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ನಮಗೆ ಗೊತ್ತಿಲ್ಲಪ್ಪ, ಯಾವ ಸೇರಿಸ್ತಾರೆ ಯಾರಿಗೆ ಗೊತ್ತೈತೆ.
ಡಿ ಕೆ she ಅವರು ಹೇಳಿದ ರಾಮನಗರನ ಬೆಂಗಳೂರಿಗೆ ಸೇರಿಸ್ತೀವಿ, ಜಿಲ್ಲೆ ಮಾಡವ್ರೆ.
ರಾಮನಗರನ ಸ್ವಹಿತಾಸಕ್ತಿಗೋಸ್ಕರ ಜಿಲ್ಲೆ ಮಾಡಿದ್ರು ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಈಗ ರಾಮನಗರಕ್ಕೆ ಕುಮಾರಸ್ವಾಮಿ ಅವ್ರು ಏನೇನು ಮಾಡಿದ್ದಾರೆ ಅನ್ನೋದನ್ನ ದಾಖಲೆ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಇಂಜಿನಿಯರ್ ಕಾಲೇಜ್ಗೆ ನೂರ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ. ಯಾರ ಮಕ್ಕಳು ಓದ್ತಾರೆ? ಕುಮಾರಸ್ವಾಮಿ ಮಕ್ಕಳು ಓದ್ತಾರ? ಮೆಡಿಕಲ್ ಕಾಲೇಜ್ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಮಾಡಿಸಿದ್ರು ಕುಮಾರಣ್ಣವರು. ಅಲ್ಲಿ ರೈತರೆಲ್ಲ ಇವತ್ತುವರೆಗೆ ಮೆಡಿಕಲ್ ಕಾಲೇಜ್ನ ಬೇಕು ಅಂತ ಕೆಲವರು ತಡೆ ಹಿಡಿದಿರೋದು ನಿಮಗೆ ಗೊತ್ತಿದೆ. ಒಂದು ಜಿಲ್ಲಾ ಕೇಂದ್ರ ಮಾಡಬೇಕು ಅನ್ನೋದನ್ನ ಅವತ್ತು ಕೆಂಪೇಗೌಡರ ಹೆಸರಿಡಬೇಕು ಅಂತ ತೀರ್ಮಾನ ಮಾಡಿದ್ರು ಕುಮಾರಸ್ವಾಮಿ ಅವರು. ಇಲ್ಲ, ರಾಮನಗರನೇ ಇಡಬೇಕು ಅಂತ ಕೆಲವರೆಲ್ಲ ಹೇಳಿದ್ಮೇಲೆ ರಾಮನಗರ ಜಿಲ್ಲೆ ಇಟ್ಟಿದ್ದಾರೆ. ಎಷ್ಟು ಕಾಲೇಜ್ಗಳು ಡಿಪ್ಲೊಮಾ.